ಎತ್ತಿನಹೊಳೆ ಯೋಜನೆ ಸುಮಾರು ಹನ್ನೆರಡು ಹದಿಮೂರು ಸಾವಿರ ಕೋಟಿಯಲ್ಲಿ ಪ್ರಾರಂಭ ಆದಂಥ ಯೋಜನೆ.
ಹ್ಮ್.
ಸನ್ಮಾನ್ಯ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಶಂಕುಸ್ಥಾಪನೆ ಮಾಡಿದ್ದು. ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಈ ಯೋಜನೆಗೆ ಒಂದು ರೂಪುರೇಷೆಗಳನ್ನು ತಯಾರು ಮಾಡಿದ್ದು. ಆ ಸಂದರ್ಭದಲ್ಲಿ ನಾವೆಲ್ಲ ಶಾಸಕರಾಗಿದ್ವಿ. ನಂತರ ಅದನ್ನು ಮುಂದುವರಿಸ್ತಕ್ಕಂಥ, ಅದಕ್ಕೆ ಮಂಜೂರಾತಿ ಕೊಡ್ತಕ್ಕಂಥದ್ದು ಸ ಸನ್ಮಾನ್ಯ ಸಿದ್ದರಾಮಯ್ಯನವರು. ಈಗ ಯೋಜನೆಯ ಗಾತ್ರ ಇಪ್ಪತ್ತ್ಮೂರು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ಕೋಟಿಗೆ ಆಗಿದೆ. ಭಾಳಷ್ಟು ಅಡಚ ಅಡಚಣೆಗಳು ಅಡ ಅಡಚಣೆಗಳಿತ್ತು ಅದಕ್ಕೆ. ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲಲ್ಲಿ ಭಾಳಷ್ಟು ದಾವೆಗಳಿತ್ತು. ಇವತ್ತು ಅದನ್ನೆಲ್ಲ ಇವತ್ತು ಎದುರಿಸಿ ಇವತ್ತು ಯೋಜನೆ ಕಾಮಗಾರಿ ಆಗ್ತಾ ಇತ್ತು. ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರು ಇಲ್ಲಿ ನಮ್ಮ ತುಮಕೂರು ಮತ್ತು ದೊಡ್ಡಬಳ್ಳಾಪುರ ಮಧ್ಯದಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಒಂದು ಐದು ಟಿ ಎಮ್ ಸಿ ಸಾಮರ್ಥ್ಯದ ಒಂದು ರಿಸರ್ವಾಯರ್ ವಿಚಾರದಲ್ಲಿ ಭೂಪರಿ ಪರಿ ಭೂಸ್ವಾಧೀನ ಪ್ರಕ್ರಿಯೆಗೆ ಪರಿಹಾರ ಕೊಡ್ತಕ್ಕಂಥ ವಿಚಾರದಲ್ಲಿ ಸುಮಾರು ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ ಅದಕ್ಕೆ ಯಾವುದೇ ಒಂದು ಸ್ಪಷ್ಟವಾದಂಥ ತೀರ್ಮಾನ ಆಗಲಿಲ್ಲ. ನಂತರ ಅಲ್ಲಿ ಆ ಭಾಗ ಪಶ್ಚಿಮ ಘಟ್ಟಗಳಲ್ಲಿ ಒಂದು ಕಡೆ ಒಂದು ಸುಮಾರು ಬಹುಶಃ ಒಂದು ಅಥವಾ ಒಂದು ಎರಡು ಎಕರೆ ಒಂದು ಎಕರೆ ಪ್ರದೇಶದಲ್ಲಿ ಕನೆಕ್ಟಿವಿಟಿಗೆ ಭಾಳಷ್ಟು ವಿಳಂಬ ಮಾಡಿಕೊಂಡು ಒಂದು ಬಹುಶಃ ನನ್ನ ಪ್ರಕಾರ ಹೇಳಬೇಕಾದ್ರೆ ಇಚ್ಛಾಶಕ್ತಿ ಕೊರತೆ ಇತ್ತು. ಇದನ್ನು ಯಾರೂ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಆಮೇಲೆ ಭಾಳಷ್ಟು ಜನ ಆ ಕಡೆ ಭಾಗದಲ್ಲಿ ಎನ್ ರೂಟ್ ಏನಿದ್ದಾವೆ ಜಿಲ್ಲೆಗಳಲ್ಲಿ ಅವರು ಕೆರೆಗಳಿಗೆ ನೀರು ಕೊಡಬೇಕು ಅಂತಕ್ಕಂಥ ಒತ್ತಾಯಗಳು ಮಾಡಿದ್ರೆ ವಿನ ಯೋಜನೆ ತ್ವರಿತವಾಗಿ ಆಗಬೇಕು. ಇದರ ಮೂಲ ಉದ್ದೇಶ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಈ ಭಾಗದ ಜನರ ಕುಡಿಯೋ ನೀರಿನ ಯೋಜನೆ ಅಂತಕ್ಕಂಥದ್ದು ಎಲ್ಲ ಕೆಲವರು ಮರ್ತುಬಿಟ್ರು.
ಹ್ಮ್.
ನಮ್ಮ ಭಾಗದಲ್ಲಿ ಹೋಗ್ತಾ ಇದೆ, ನಮ್ಗೆ ನೀರು ಕೊಡಿ, ಈ ರೀತಿಯಾದಂಥ ಕೆಲವು ಸಮಸ್ಯೆಗಳೆಲ್ಲ ಬಂದಿದ್ರಿಂದ ಯೋಜನೆ ಭಾಳ ವಿಳಂಬ ಆಯಿತು. ಈಗ ಪೈಪ್ಲೈನ್ ಕಾಮಗಾರಿ ಈಗ ಕೆಲವು ಭಾಗಗಳಲ್ಲಿ ಆಗ್ತಾ ಇದೆ, ನಮ್ಮ ಈಗ ಗೌರಿಬಿದನೂರು ಕಡೆ ಆಗ್ತಾ ಇದೆ. ಇನ್ನು ಮುಂದೆ ಮುಂದಿನ ಹಂತದ ಏನು ನಮ್ಮ ಭಾಗಕ್ಕೆ ಪೈಪ್ಲೈನ್ ಮುಖಾಂತರ ನೀರು ಬರ್ತಕ್ಕಂಥದ್ದಕ್ಕೂ ಟೆಂಡರ್ ಆಗಿದೆ ಹಿಂದಿನ ಸರ್ಕಾರದಲ್ಲಿ. ಆದರೆ ಅದಕ್ಕೆ ಮುಂದುವರಿಸುವಂಥದ್ದಕ್ಕೆ ಸ್ವಲ್ಪ ತಡೆ ಹಿಡಿದಿದ್ದಾರೆ ನಮ್ಮ ಸಚಿವರು, ನಮ್ಮ ಉಪಮುಖ್ಯಮಂತ್ರಿಗಳು. ಕಾರಣ ಇಷ್ಟೇ, ಅಲ್ಲಿ ನೀರೇ ಬರೋಕ್ಕಾಗದೇ ಇದ್ದಾಗ, ನೀರೇ ಮುಂದೆ ಕರೀದೇ ಇದ್ದಾಗ ಇವೆಲ್ಲ ಮಾಡಿ ನಾಳೆ ಹೆಚ್ಚು ಕಮ್ಮಿ ಆಗುತ್ತೆ ಅಂತೇಳಿ ಇದು ನೀರೊಂದು ತರೋದಕ್ಕೆ ನಮ್ಮ ಆದ್ಯತೆ ಅಂತೇಳಿ ಕಳೆದ ಒಂದು ವರ್ಷದಿಂದ ಡಿ ಕೆ ಶಿವಕುಮಾರ್ ಸಾಹೇಬರು, ಭಾರಿ ನೀರಾವರಿ ಸಚಿವರು, ಆ ಏನು ಒಂದು ಎಕರೆ ಹೆಚ್ಚಿನ ಏನು ಗಲಾಟೆ ಇತ್ತು ಅಲ್ಲೇ ಖುದ್ದ ಹೋಗಿ ಮಾತಾಡಿ ಅದನ್ನು ಪರಿಹಾರ ಮಾಡಿ ಆ ಕನೆಕ್ಟಿವಿಟಿ ಎಲ್ಲ ಮಾಡಿ ಅದನ್ನು ಮಾಡ್ತಕ್ಕಂಥದ್ದಾಗಿದೆ. ಮತ್ತು ಇಲ್ಲಿ ಈಗ ಬ್ಯಾಲೆನ್ಸಿಂಗ್ ರಿಸರ್ವಾಯರು ಐದು ಟಿ ಎಮ್ ಸಿ ಬದಲು one point nine four T M ಸಿಗೆ ಒಂದು ಸಣ್ಣದ ಇಟ್ಟು ಮತ್ತು ಅದಕ್ಕೆ ಡೈವರ್ಷನ್ ಮಾಡ್ಕೊಂಡಿದ್ದಾರೆ. ಏನು ಇವತ್ತೇನು ಪಂಪಿಂಗ್ ಆಗ್ತಾ ಇದೆ, ಮೊನ್ನೆ ಚಾಲನೆ ಮಾಡಿದಾಗ ಟ್ರಯಲ್ ರನ್ ಮಾಡಿದಾಗ ಎಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಪಂಪ್ ಮಾಡ್ತಕ್ಕಂಥದ್ದು ಆಗ್ತದೆ. ಈಗ ಇನ್ನು ಆರು ಟರ್ಬೈನ್ಗಳು, ಆರು ವೇರ್ಸ್ ಇದ್ದಾವೆ ವೇರ್ಸ್ ಇದ್ದಾವೆ. ಈಗ ಅವಕ್ಕೆಲ್ಲವನ್ನು ಅಧಿಕೃತವಾಗಿ ಮುಖ್ಯಮಂತ್ರಿಗಳ ಕೈಯಲ್ಲಿ ಚಾಲನೆ ಕೊಡೋಣ ಅಂತಕ್ಕಂಥ ಉದ್ದೇಶದಿಂದ ಈಗ ಆರನೇ ತಾರೀಕು ಅದಕ್ಕೆ ಇದಿಟ್ಟಿದ್ದಾರೆ. ಈಗ ಮುಂದಿನ ವರ್ಷ ನಮಗೆ ಏನು ಸಂಪೂರ್ಣವಾದಂಥ ಒಂದು ಮಳೆ ಏನು ಹೆಚ್ಚಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಮಳೆ ಒಂದು ಸಂಶಯ ಇತ್ತು ಭಾಳಷ್ಟು ಜನಕ್ಕೆ, ಅಷ್ಟು ನೀರು ಅಲ್ಲಿ ಬರೋದಿಲ್ಲ, ಇಪ್ಪತ್ನಾಲ್ಕು ಟಿ ಎಮ್ ಸಿ ಬರೋಲ್ಲ ಅಂತಕ್ಕಂಥದ್ದು ಭಾಳ ಈ ಯೋಜನೆ ರೂಪಿಸಿದಾಗ ಸಂಶಯ ಇತ್ತು. ಈಗ ಹಲವಾರು ವರ್ಷಗಳಿಂದ ಇಲ್ಲಿ ಏನು ರೈನ್ಫಾಲ್ ಡೇಟಾ ಇನ್ನೊಂದು ಮತ್ತೊಂದು ಕಲೆಕ್ಟ್ ಮಾಡಿದಾಗ ಈಗ ಅದಕ್ಕೇನು ತೊಂದರೆ ಇಲ್ಲ. ನಮಗೆ ಏನು ಆ ಒಂದು ಮೂರು ತಿಂಗಳಲ್ಲಿ ಮಳೆ ಬರ್ತದೆ, ನಮಗೆ ಏನು ಈ ಭಾಗ ಪೂರ್ತಿ ನಮಗೆ ಪೂರ್ತಿ ಇಪ್ಪತ್ನಾಲ್ಕು ಟಿ ಎಮ್ ಸಿ ನಮಗಿಲ್ಲ. ಇದರಿಂದ ನಮಗೆ ಕುಡಿಯೋ ನೀರಿಗೆ ಇರ್ತಕ್ಕಂಥದ್ದು ಐದೂವರೆ ಆರು ಟಿ ಎಮ್ ಸಿ ಮತ್ತು ಹೆಚ್ಚುವರಿಯಾಗಿ ಇನ್ನೊಂದು ಐದು ಟಿ ಎಮ್ ಸಿ ಬಫರ್ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಬಫರ್ ಅಂತ ಸಣ್ಣ ನೀರಾವರಿ ಕೆರೆಗಳಲ್ಲಿ ಐವತ್ತು ಪರ್ಸೆಂಟ್ ಸ್ಟೋರೇಜ್ಗೆ ಅಂತಕ್ಕಂಥ ಡಿ ಪಿ ಆರ್ ಅವಾಗ ಮಾಡಿರ್ತಕ್ಕಂಥದ್ದು. ಅದರಿಂದ ಇವತ್ತು ನೀರು ಬರ್ತದೆ ಅಂತಕ್ಕಂಥ ನಂಬಿಕೆ ಇದೆ. ಈಗ ಏನು ಅಲ್ಲಿ ಇವತ್ತು ಸ್ಟಾರ್ಟ್ ಮಾಡ್ತಾರೆ ಪಂಪಿಂಗು, ವಾಣಿವಿಲಾಸ ಸಾಗರಕ್ಕೆ ಈಗ ನೀರು ಹರಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನೀವು ಹೇಳ್ತಕ್ಕಂಥದ್ದು ಖಂಡಿತ ಇದೆ, ಏನು ಆತಂಕ ಇದೆ. ನಾವು ಮೊನ್ನೆ ಒಂದು ಸಭೆ ಕರೆದಿದ್ರು ವಿಧಾನಸಭೆ ಅಧಿವೇಶನ ಆದಂಥ ಸಂದರ್ಭದಲ್ಲಿ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ವಿ, ಈ ಭಾಗದ ಎಲ್ಲ ಮುಖಂಡರು ನಾವು ಹೇಳಿದ್ವಿ. ಯಾಕಂದ್ರೆ ಆ ಆ ಭಾಗದಲ್ಲಿ ಕೆಲವರೆಲ್ಲ ಬೇಡಿಕೆ ಇಟ್ಟರು, ನಮ್ಗೆ ಅಲ್ಲಿ ಕೊಡಿ ನೀರು ಕೊಡಿ ಅಂತ. ನಾವು ಹೇಳಿದ್ವಿ, ನೀವು ಕೊಡ್ತಾ ಇರೋದು ಕುಡಿಯೋ ನೀರು, ನೀವು ಕೆರೆ ತುಂಬಿಸೋಕ್ಕೆ ಮತ್ತೊಂದಕ್ಕೆ ಬೇರೆ ಭಾಗದಲ್ಲಿ ಕೊಟ್ಟರೆ ಮೂಲ ಉದ್ದೇಶನೇ ಇದು. ಅದಕ್ಕೆ ಅಲ್ಲಿ ಚರ್ಚೆಗಳಾಯ್ತು. ಆಮೇಲೆ ಟೈಲೆಂಡ್ನಿಂದ ನೀರು ಹರಿಸ್ಬೇಕು ಅಂತ ಅಂದರೆ ಮೊದಲು ನಮಗೆ ನೀರು ಕೊಟ್ಟು ಹಿಂದೆ ತಗೊಂಡೋಗಿ, ನೀವು ಅಲ್ಲಿಂದ ನೀರು ಬರ್ಬೇಕಾ ಬರಬೇಕು, ಇಲ್ಲಿ ಮುಟ್ಟಬೇಕು ಕಡೆ ಇವತ್ತು ಮುಳಬಾಗಲ್ ಅಥವಾ ಕಡೆ ಏನು ಇದೆ ಇವತ್ತು ಅಲ್ಲಿಗೆ ಬಾರ್ಡ್ರ್ ಗಡಿಗೆ ನೀರು ಮುಟ್ಟಬೇಕಾದ್ರೆ ಅಲ್ಲೆಲ್ಲ ನೀವು ನೀರೆಲ್ಲ ನೀವು ಬಳಸ್ಕೊಂಡ್ಬಿಟ್ಟು ನಮಗೆ ನೀರು ಬರ್ದಿದ್ರೆ ಇಡೀ ಯೋಜನೆ ಇವತ್ತು ಇಷ್ಟು ಸಾವಿರ ಕೋಟಿ ಖರ್ಚು ಮಾಡಿ ನಮಗೆ ವ್ಯರ್ಥ ಆಗುತ್ತೆ ಅಂತಕ್ಕಂಥ ದೊಡ್ಡ ಮಟ್ಟದ ವಿರೋಧವನ್ನು ನಾವೆಲ್ಲ ವ್ಯಕ್ತಪಡಿಸಿದ್ದೀವಿ. ಅದಕ್ಕೆ ಮ ನಮ್ಮ ಉಪಮುಖ್ಯಮಂತ್ರಿಗಳು ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ವರ್ಷದಲ್ಲಿ ಇದಕ್ಕೆ ವೇಗ ಸಿಕ್ಕಿದೆ. ಖಂಡಿತ ನಮ್ಮ ಒಂದು ಈ ಅವಧಿಯಲ್ಲಿ ಕೂಡ ನಾವು ಈ ಭಾಗಕ್ಕೆ ನೀರು ತರ್ತಕ್ಕಂಥದ್ದಕ್ಕೆ ಬದ್ಧವಾಗಿದ್ದೀವಿ. ಇವತ್ತು ಇದಕ್ಕೆ ಪೂರಕವಾಗಿ ಜಲ್ ಜೀವನ್ ಮಿಷನ್ ಇವತ್ತು ಏನು ಕೇಂದ್ರ ಸರ್ಕಾರದ ನಲವತ್ತೈದು ಪರ್ಸೆಂಟ್ ಇತ್ತು, ರಾಜ್ಯ ಸರ್ಕಾರದ ನಲವತ್ತೈದು ಪರ್ಸೆಂಟ್ ಇತ್ತು, ಹತ್ತು ಪರ್ಸೆಂಟ್ ಸಮುದಾಯ ವಂತಿಕೆ ಇತ್ತು. ಕಾಮಗಾರಿ ಇದಕ್ಕೆ ವೇಗ ಸಿಕ್ಕಿರಲಿಲ್ಲ ಹಿಂದೆ ಸರ್ಕಾರದಲ್ಲಿ. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ಆ ಹತ್ತು ಪರ್ಸೆಂಟು ಸಮುದಾಯ ವಂತಿಕೆ ಯಾರು ಕೊಡ್ತಾರೆ, ನಾಳೆ ಹೆಂಗೆ ನಾವು ಪಂಚಾಯತಿಗಳಲ್ಲಿ ದುಡ್ಡು ತಗೊಳೋದು, ಸಾರ್ವಜನಿಕರು ಕೊಡದೇ ಇದ್ದ ಪಕ್ಷದಲ್ಲಿ ನಮ್ಗೆ ನಷ್ಟ ಆಗತ್ತೆ ಅಂತ ಯಾರು ಗುತ್ತಿಗೆದಾರರು ಭಾಗವಹಿಸ್ತಾ ಇರಲಿಲ್ಲ. ನಮ್ಮ ಸರ್ಕಾರ ತೀರ್ಮಾನ ಮಾಡ್ತು ಹತ್ತು ಪರ್ಸೆಂಟು ಸರ್ಕಾರನೇ ಕೊಡುತ್ತೆ. ಇವತ್ತು ರಾಜ್ಯ ಸರ್ಕಾರದ ಭಾಗ ಐವತ್ತೈದು ಪರ್ಸೆಂಟ್ ಆಗುತ್ತೆ, ಕೇಂದ್ರ ಸರ್ಕಾರದ ಭಾಗ ನಲವತ್ತೈದು ಪರ್ಸೆಂಟ್ ಆಗುತ್ತೆ. ಉದಾಹರಣೆಗೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು ಸಾವಿರದ ನಾ ಏನು ಎಂಟುನೂರ ಐದಕ್ಕೆ ಕೇವಲ ಒಂದು ಮುನ್ನೂರು ಮಾತ್ರ ಗ್ರಾಮಗಳಲ್ಲಿ ಆಗ್ತಿತ್ತು. ಈಗ ಬಹುತೇಕ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ಟೆಂಡರ್ ಆಗಿದೆ, ಬರೀ ಒಂದು ನಾಲ್ಕೈದು ಊರು ಮಾತ್ರ ಉಳಿದಿದೆ. ಎಲ್ಲ ಟೆಂಡರ್ ಆಗಿ ಕಾಮಗಾರಿ ಇವತ್ತು ವೇಗ ಸಿಕ್ಕಿದೆ, ಕಾಮಗಾರಿ ನಡೀತಾ ಇದೆ. ಈ ಭಾಗದಲ್ಲೂ ಈಗ ವೇಗ ಸಿಗ್ತಾ ಇದೆ, ಈಗ ಎಲ್ಲ ಕಡೆ ಈಗ ಆಗ್ತಾ ಇದೆ. ಯಾಕಂದ್ರೆ ಯಾಕೆ ಇದನ್ನ ಹೇಳಿದಂದ್ರೆ, ನಾವು ನಾಳೆ ಪೈಪ್ಲೈನಲ್ಲಿ ನೀರು ತಂದಾಗ ಇದು ಮನೆ ಮನೆಗೆ ಹೋಗ್ಬೇಕಾದ್ರೆ ಒಂದು ಸಿಸ್ಟಮ್ ಇರಬೇಕು, ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಇರಬೇಕು, ಜಾಲ ಇರಬೇಕು. ಇವತ್ತು ಅದು ಇವತ್ತು ಈ ಮೂಲಕ ಆಗ್ತಕ್ಕಂಥದ್ದಿದೆ. ಈಗ ನಾನು ಪೂರ್ತಿ ನಾನು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ, ಕಳೆದ ಬಾರಿ ಬಂದಾಗ ಹೇಳಿದ್ದೆ, ನಾನು ಡಿ ಪಿ ಆರ್ ನೋಡಿದ್ದೀನಿ, ಎಲ್ಲೆಲ್ಲಿ ಪೈಪ್ಲೈನ್ ಬರ್ತದೆ, ಈಗ ದೇವನಹಳ್ಳಿ ಕಡೆಯಿಂದ ಹೆಂಗೆ ಬರ್ತದೆ, ಚಿಕ್ಕಬಳ್ಳಾಪುರ ಭಾಗಕ್ಕೆ ಹೆಂಗೆ ಹೋಗ್ತದೆ, ಇವೆಲ್ಲ ಕೋಲಾರ ಭಾಗಕ್ಕೆ ಹೆಂಗೆ ಸೆಪ್ರೇಟ್ ಆಗುತ್ತೆ ಪೈಪ್ಲೈನ್ ಮುಖಾಂತರ. ನಾವು ಇನ್ನೂ ಒಂದು ಬೇಡಿಕೆ ಇಟ್ಟಿದ್ದೀವಿ, ಆ ಕಡೆ ಭಾಗದಲ್ಲಿ ಓಪನ್ ಚಾನಲಲ್ಲಿ ಬರ್ತದೆ ತುಮಕೂರವರೆಗೂ.
ಅಲ್ಲಿ ನಮಗೆ ಸ್ವಲ್ಪ ಆತಂಕ ಇದೆ. ಅಲ್ಲಿರ್ತಕ್ಕಂಥ ರೈತರು ನೋಡಿ, ಇವತ್ತು ಕೆ ಸಿ ವ್ಯಾಲಿಗೆ ನಿಮಗೆ ಗೊತ್ತಿದೆ, ಎಲ್ಲ ಪೈಪ್ಗಳು ಹಾಕ್ಬಿಟ್ಟಿದ್ದಾರೆ, ಪಂಪ್ಗಳು ಹಾಕ್ಬಿಡ್ತಾ ಇದ್ದಾರೆ. ನಾಳೆ ನಾವು ಆ ಭಾಗದಲ್ಲಿ ಹೋಗಿ ಆ ಭಾಗದ ರೈತರ ಮುಂದೆ ಜ- ಜಗಳ ಮಾಡೋಕ್ಕಾಗುತ್ತಾ? ಇವೆಲ್ಲ ನಾವು ಆತಂಕ ವ್ಯಕ್ತಪಡಿಸಿದ್ವಿ. ಅಕಸ್ಮಾತ್ ಮುಂದೆ ನಮಗೆ ನಾವು ಅಲ್ಲೇ ಅಲ್ಲೂ ಪೈಪ್ ಹಾಕ್ಬಿಡಿ, ನಮ್ಮ ಏನು ಪಾಲೇನಿದೆ ನಮ್ಮ ಪಾಲಿಗೆ ಪೈಪ್ ಮುಖಾಂತರನೇ ನಾವು ಅಲ್ಲಿಂದನೇ ತಂದ್ಬಿಡಿ. ಯಾಕಂದ್ರೆ ಓಪನ್ ಚಾನೆಲ್ ಅಲ್ಲಿ ತಂದಾಗ ನೀವು ಯಾರು ಇದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮೊನ್ನೆ ಒಂದು ಕಾಯ್ದೆ ತಂದ್ರು ಶಿವಕುಮಾರ್ ಸಾಹೇಬರು, ಒಂದು ಕಟ್ಟುನಿಟ್ಟಾದಂಥ ಕಾಯ್ದೆ ತಂದ್ರು. ಯಾವುದೇ ರೀತಿ ನಾಲೆಗಳಲ್ಲಿ ಮತ್ತೊಂದರಲ್ಲಿ ನೀರು ಎತ್ತೋದಕ್ಕೆ ಇದಕ್ಕೆ ಶಿಕ್ಷೆ ಆಗಬೇಕು ಅಂತೇಳಿ ಅದೊಂದು ಕಾಯ್ದೆ ಒಂದು ನಮ್ಮ ಸರ್ಕಾರದಲ್ಲಿ ತರುವಂಥ ಪ್ರಯತ್ನ ಆಗಿದೆ. ಅದರಿಂದ ಈ ರೀತಿ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನ ತೆಗೆದುಕೊಂಡಿದ್ದೀವಿ. ಎತ್ತಿನಹೊಳೆಯಿಂದ ನಮ್ಗೆ ಬಹಳಷ್ಟು ಜನಕ್ಕೆ ನಿರೀಕ್ಷೆ ಇದೆ, ನಮ್ಮ ಭಾಗಕ್ಕೆ ಕುಡಿಯೋ ನೀರು ಬೇಕು ಅಂತ.